ಅದು ಕನಿಷ್ಠತಮ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ತೀರ್ಮಾನ ತೆಗೆದುಕೊಂಡ್ರೆ ಹೌದಪ್ಪ ಪಕ್ಷ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಪಕ್ಷದ ಒಳಗಿದ್ದು ರಾಜಕೀಯ ವಿಚಾರ ಮಾಡೋದಿದೆಯಲ್ಲ, ಇದು ಯಾವ ಹಂತದಲ್ಲೂ ಕೂಡ ಇದಕ್ಕೆ ಈ ಶೂನ್ಯ ಸಹನೆ, ಜೀರೋ ಟಾಲರೆನ್ಸ್ ಇಟ್ಕೋಬೇಕು ನಾವು ಇಂಥ ವಿಷಯಗಳಿಗೆ. ಶೂನ್ಯ ಸಹನೆ ಇಟ್ಕೊಂಡೇ ಕೆಲಸ ಮಾಡಬೇಕು.
ಈಗ ಅಡ್ಡ ಅಡ್ಡ.
ನೋಡಬೇಕು ರಾಜ್ಯಾಧ್ಯಕ್ಷರು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಏನು ನಿಲುವು ತಗೊಳ್ತಾರೆ ಪಕ್ಷದ ಕಡೆಯಿಂದ ನೋಡಬೇಕು. ನಾನು ಈ ಥರದ ಕೆಲಸ ಸೋಮಶೇಖರ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ಅವ್ರ ಅವ್ರ ಬೆಂಬಲಿಗರನ್ನೆಲ್ಲ ಭಾಳ ಹಿಂದೆನೇ Congress ಸಿಗೆ ಕಳಿಸಿದ್ದಾರೆ ಅನ್ನುವಂಥ ಸುದ್ದಿ ಇತ್ತು. ಈಗ ಈ ರೀತಿ ಅಡ್ಡ ಮತದಾನ ಮಾಡಿದ್ದಾರೆ ಅಂತ ಹೇಳಿದರೆ ನಾವ್ಯಾಕೆ ಸಹಿಸ್ಕೋಬೇಕು ಅವ್ರನ್ನ? ಸಹಿಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಅವರು ಅಂಥವ್ರ ಜೊತೆಗೆ ಯಾವುದೇ ಬಗೆಯ ರಾಜಕೀಯ ಸಂಬಂಧನೂ ಕೂಡ ಇಟ್ಕೊಳ್ಬಾರ್ದು. ಈಗ ಇವರೇ Congress ನವರೇ ಬಳ್ಳಾರಿ ಪಾದಯಾತ್ರೆ ಮಾಡಿದ್ರು, Janardhana Reddy ಅವ್ರನ್ನ ವಿಲನ್ ಅಂತ ಬಿಂಬಿಸಿದ್ರು. ಈಗ ಹೀರೋ ಆಗಿದ್ದಾರೆ Janardhana Reddy ಅವರು, ಅವ್ರ ಪಾಲಿಗೆ ಹೀರೋ ಆಗಿದ್ದಾರೆ. ಅವತ್ತು ಬಿ ಜೆ ಪಿಲಿ ಇದ್ದಾಗ Janardhana Reddy ವಿಲನ್ ಆಗಿದ್ದರು, ಅವರು ಬಿ ಜೆ ಪಿಲಿ ಇದ್ದಾಗ ಲೂಟಿಕೋರರಾಗಿದ್ದರು. ಈಗ ಅವರಿಗೆ ಭಾಳ ಆಪದ್ ಬಾಂಧವರಾಗಿದ್ದಾರೆ, ಹೀರೋ ಆಗಿದ್ದಾರೆ. ರಾಜಕಾರಣದಲ್ಲಿ ಇದೆಲ್ಲ ಕಾಲದ ಅನಿವಾರ್ಯತೆ ಇರ್ಬೋದೇನೋ.